ತುಮಕೂರಿನಲ್ಲಿ ಲೋಕಾಯುಕ್ತ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಎಂಬ ಆರೋಪಕ್ಕೆ ಉಪ ಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಪ್ರತಿಕ್ರಿಯಿಸಿ, ಅದು ನನ್ನ ಮುಂದೆಯೇ ಬಂದಿತ್ತು, ತನಿಖೆಗೆ ಆದೇಶಿಸಿದ್ದೇನೆ, ತನಿಖೆ ನಡೆಯುತ್ತಿದೆ ಎಂದು ತಿಳಿಸಿದರು. ತುಮಕೂರಿನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸುಳ್ಳು ಕೇಸ್ ಹಾಕ್ತಾರೆ, 3 ವರ್ಷ ಬಿಟ್ಟು ಸರ್ ನಮಗೆ ಗೊತ್ತಾಗ್ಲಿಲ್ಲ ಅಂತಾರೆ. ಸುಳ್ಳು ಕೇಸ್ ಹಾಕಲು ನಾನು ಬಿಡುವುದಿಲ್ಲ. ನಾನು ಈ ವಿಷಯದಲ್ಲಿ ಅಗ್ರೆಸಿವ್ ಆಗಿದ್ದೇನೆ. ಈ ಸುಳ್ಳು ಕೇಸ್ನಿಂದ ಜನರಿಗೆ ತೊಂದರೆಯಾಗುತ್ತಿದೆ. ಸುಳ್ಳು ಕೇಸ್ನಿಂದ ಸಮಾಜ ಹಾಳಾಗುತ್ತಿದೆ. ನಾನು ಕಾಯುತ್ತಿದ್ದೇನೆ. ಸುಳ್ಳು ಕೇಸ್ ಸಾಬೀತಾದವರಿಗೆ 3 ವರ್ಷ ಜೈಲು, 5,000 ದಂಡ ವಿಧಿಸುತ್ತೇನೆ ಎಂದರು. ಲೋಕಾಯುಕ್ತ ಸ್ವತಂತ್ರವಾದುದು, ಯಾರಿಗೂ ಬಗ್ಗುವ ಪ್ರಶ್ನೆಯೇ ಇಲ್ಲ. ಅಧಿಕಾರಿಗಳು ನಮಗೆ ಸಹಕಾರ ನೀಡದೆ ಹೋದರೆ ಅವರು ಈ ಕೆಲಸಕ್ಕೆ ಸರಿ ಹೊಂದುವುದಿಲ್ಲ ಎಂದು ಅವರನ್ನ ಕೆಲಸದಿಂದ ವಜಾಗೊಳಿಸಬಹುದು ಎಂದು ತಿಳಿಸಿದರು. ಇನ್ನು ತುಮಕೂರಿನಲ್ಲಿ ಲೋಕಾಯುಕ್ತ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂಬ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅವರು, ಆ ವಿಷಯ ನನ್ನ ಮುಂದೆಯೇ ಬಂದಿತ್ತು, ತನಿಖೆಗೆ ಆದೇಶಿಸಿದ್ದೇನೆ, ತನಿಖೆ ನಡೆಯುತ್ತಿದೆ. ಮೊದಲು ನನ್ನ ಮನೆ ಕ್ಲೀನ್ ಆಗಿರಬೇಕು ಎಂದು ನಾನು ಬಯಸುತ್ತೇನೆ. ನಾನೊಬ್ಬ ಸ್ಟ್ರಿಕ್ಟ್ ಆಗಿದ್ದರೆ ಸಾಲದು, ನನ್ನ ಜೊತೆ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಬೇಕು ಎಂದರು.
ಹಾಕಿದ್ರು, ಜಡ್ಜ್ಮೆಂಟ್ ಬರ್ದಿದ್ದೀನಿ ಬಲ ಮಾಡಬೇಕು ಅಂತ. ಅವರು ಬಲ ಮಾಡೋಕ್ಕೆ ಇಷ್ಟ ಇದೆಯಲ್ಲೋ ಗೊತ್ತಿಲ್ಲ, ಅದು ಬಲ ಮಾಡಿದ್ರೆ ಇನ್ನೂ ಒಳ್ಳೇದು ನಮಗೆ. ನಮ್ಮ ಫ್ರೀ ಹ್ಯಾಂಡ್ ಅಂದರೆ ನಮ್ಗೆ ಯಾರು ಇಂಟರ್ಫಿಯರ್ ಆಗಂಗಿಲ್ಲ, ಇಂಡಿಪೆಂಡೆಂಟ್ ಬಾಡಿ ನಮ್ಮದು. We are not working under anybody. Lokayukta independent body, ಯಾರಿಗೂ ಬಗ್ಗೋ ಪ್ರಶ್ನೆನೇ ಇಲ್ಲ.
ಅಧಿಕಾರಿಗಳೆಲ್ಲ ಒಂದ್ ಕಡೆ ನಿಮ್ಗೆ ಅಷ್ಟು ಭಯ ಪಡ್ತಾ ಇಲ್ಲ ಸರ್.
ಅಧಿಕಾರಿಗಳು ಕೋಪ್ರೇಟ್ ಮಾಡದೇ ಇದ್ದರೆ ಸೆಕ್ಷನ್ 13 ಅಂತ ಒಂದು ಆ್ಯಕ್ಟ್ ಇದೆ, ಇದು ಪ್ರಾವಿಷನ್ ಇದೆ, ಅವ್ರನ್ನ ಇದು ಅನ್ಫಿಟ್ ಕಂಟಿನ್ಯೂ ಅಂತ ನಾವು ಆರ್ಡ್ರ್ ಮಾಡ್ಬೋದು. 6-3 ತಿಂಗಳಲ್ಲಿ ಅವ್ರು ಏನಾದರೂ ಗೌರ್ಮೆಂಟ್ ಇಂಟರ್ಫಿಯರ್ ಆಗದೇ ಇದ್ದರೆ he will lose his job. ಆ ಥರ ಸೆಕ್ಷನ್ 13 ಇನ್ವೋಕ್ ಮಾಡ್ತಾ ಇದ್ದೀನಿ. ಕೋಪ್ರೇಟ್ ಮಾಡದೇ ಇದ್ದರೆ ಅಧಿಕಾರಿಗಳು ಸೆಕ್ಷನ್ 17 ಇನ್ಸಲ್ಟಿಂಗ್ ಲೋಕಾಯುಕ್ತ ಅಂತ ಹೇಳಿದೆ, ಅದನ್ನು ತಗೊಂಡು ಹಾಕ್ತಾ ಇದ್ದೀನಿ ನಾನು. ಆಮೇಲೆ ಈ 25,000 ಕೇಸ್ಗಳಲ್ಲಿ ಸುಮಾರು 7,000 ಬರೀ ಸುಳ್ಳು ಕೇಸ್ಗಳಿದೆ. ಈ ಜನ ಬಂದು ಸುಳ್ಳು ಕೇಸ್ ಹಾಕ್ತಾರೆ. ನಾವು ನೋಟಿಸ್ ಕೊಟ್ಟು ಆಫೀಸರ್ ಕರೆಸಿ ತಲೆ ಕೆಡಿಸ್ಕೊಂಡು 2 ವರ್ಷ 3 ವರ್ಷ ಆದಮೇಲೆ ಬಂದು, ಸ್ವಾಮಿ ನಾನು ಗೊತ್ತಾಗಲ್ಲ ಸ್ವಾಮಿ, ಕೈ ತಪ್ಪಿಂದ ಹಾಕ್ಬಿಟ್ಟು ಸ್ವಾಮಿ ಅಂತ ಈ ಥರ ವಾಪಸ್.
ಇದ್ರ ಮಧ್ಯದಲ್ಲಿ ಜೆನ್ಯೂನ್ ಕೇಸ್ಗಳು
ಸರ್, ಸುಳ್ಳು ಕೇಸ್ ಹಾಕೋರ್ಗೆ ಏನಾದರೂ?
ಈ ಫೇಕ್ ಕೇಸ್ಗಳಿಂದ ಜೆನ್ಯೂನ್ ಕೇಸ್ ತೊಂದರೆ ಆಗ್ತಾಯಿದೆ. ನಾನಂತೂ ಅಗ್ರೆಸಿವ್ ಆಗಿದ್ದೀನಿ, ಸುಳ್ಳು ಕೇಸ್ಗಳು ಬರೆದು ಬಿಡ್ತಾ ಇಲ್ಲ. ನೆನ್ನೊಬ್ಬನು ಬಂದಿದ್ದ, ನೋವಾಯ್ತು ನನಗೆ, ಕೋಲಾರದವನು ಮೇಷ್ಟ್ರು, ಪಬ್ಲಿಕ್ ರೋಡಲ್ಲಿ ಮನೆ ಕಟ್ಟಿದ ಅಂತ ಕೇಸ್ ಹಾಕ್ಬಿಟ್ಟಿದ್ದಾನೆ. ನಮಗೆ ಮಾಮೂಲಿ ತಹಸೀಲ್ದಾರ್ನ ಕರೆಸಿದ್ವಿ, ಎಲ್ಲ ಮಾಡಿದ್ವಿ. ಅವ್ರು ಚೆಕ್ ಮಾಡೋಕ್ಕೆ 2 ವರ್ಷ ಆಯಿತು ಅವ್ರಿಗೆ. ನಾನು ಜೋರು ಮಾಡಿದ್ಮೇಲೆ ತಹಸೀಲ್ದಾರೆಲ್ಲ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿ ಬಂದಮೇಲೆ ಅದು ಪ್ರೈವೇಟ್, ಗೌರ್ಮೆಂಟ್ ಲ್ಯಾಂಡ್ ಅಲ್ಲ, ಅದು ಪ್ರೈವೇಟ್ ಲ್ಯಾಂಡು. ಅವನು ಅಕ್ವಿಷನ್ ಆಗಿದೆ ಅಂತ ಯಾವಾಗ 1955 ಸೂಟ್ ಹಾಕ್ತಾನೆ, ಅವನೇ ಎವಿಡೆನ್ಸ್ ಕೊಡ್ತಾನೆ, ಡಿಸ್ಮಿಸ್ ಆಗುತ್ತೆ, ಅಪೀಲ್ ಹಾಕ್ತಾನೆ, ಡಿಸ್ಮಿಸ್ ಆಗುತ್ತೆ, RS ಹಾಕ್ತಾನೆ, ಡಿಸ್ಮಿಸ್ ಆಗುತ್ತೆ. ಅದೆಲ್ಲ ಸಪ್ರೆಸ್ ಮಾಡಿ ನಮ್ಮ ಮುಂದೆ 12 ವರ್ಷ ಆದಮೇಲೆ ಒಂದು ಕೇಸ್ ಹಾಕ್ತಾನೆ. ಈ ಥರ ಸುಳ್ಳು ಸಮಾಜ ಬದಲಾಗಬೇಕು. ಸುಳ್ಳು ಮೇಷ್ಟ್ರು ಹೇಳ್ದೆ, ಸರ್ ನಾನು ಪ್ರೈಮರಿ ಸ್ಕೂಲ್ ಮೇಷ್ಟ್ರು, ಎಷ್ಟು ಜನ ಮಕ್ಕಳನ್ನ ನೀನು ವಿದ್ಯೆ ಮಾಡಿದ್ಯಾ, ಇಂಥ ನಿನ್ನ ಮಕ್ಕಳು ಅಂತ ಬಂದರೆ ಎಷ್ಟು ಜನ ಹಾಳು ಮಾಡಿಬಿಟ್ಟಿದಾರೋ ಅಂತ ಹೇಳಿದೆ. ಸರ್ ಸುಮಾರು ಜನ ಲಾರಿಗಳು ಹಾಕ್ಬಿಟ್ಟು ಎಷ್ಟು ಜನ ಕ್ಲೈಂಟ್ಸ್ ತೊಂದರೆ ಕೊಟ್ಬಿಡ್ತಾರೆ ಅಂತ ಹೇಳಿದೆ. ಬೈದ ಅವನಿಗೆ. ಅನ್ಕಂಡೀಷನ್ ಅಪಾಲಜಿ ಬರ್ಸ್ಕೊಂಡು 85 ವರ್ಷ ಅವನಿಗೆ, ಅವ್ನು ಜೈಲು ಕಳ್ಸೋದು ಬೇಡ, ಈ ವರ್ಷ ಸದ್ಗಿತ್ತು ಹೋಗ್ತಾ ಅಂತ ಹೇಳ್ಬಿಟ್ಟು ಅದು ಮತ್ತು ತಹಶೀಲ್ದಾರೇ ಬೇಡ ಸರ್ ನನಗೆ ಅಂತ ಹೇಳಿದ್ರು. ಅವ್ರು ಕಂಪ್ಲೇಂಟ್ ಕೊಡಬೇಕು, ಕೊಟ್ಟಿದ್ರೆ ಜೈಲು ಕಳಿಸ್ಬೇಕು ಅಂತಿದ್ದೆ. ನಾನು ಕಾಯ್ತಾ ಇದ್ದೀನಿ. ಆ ಥರ ಸುಳ್ಳು ಕೇಸ್ ಯಾವನಾದ್ರು ಸಿಗಾಕೊಂಡ್ರೆ 3 ವರ್ಷ ಜೈಲು, ಮಿನಿಮಮ್ 3 ವರ್ಷ ಜೈಲು, 5,000 ಫೈನ್ ಹಾಕೇ ಹಾಕ್ತೀನಿ, ಕಳಿಸ್ತೀನಿ.
ಸರ್, ತುಮಕೂರಿನ ಲೋಕಾಯುಕ್ತರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಆರೋಪ
ತುಮಕೂರಿನಲ್ಲಿ ಲೋಕಾಯುಕ್ತ
ಒಂದು ಆರೋಪ ಇದೆ.
ಮಾಡಿ ದೂರು
ಒಂದು ಆರೋಪ ಬಂದಿದೆ.
ಒಂದು ನಿಮಿಷ, RT activist ನನಗೆ ಅಡ್ರೆಸ್ ಮಾಡಿ ಕಳಿಸಿದ್ರು.
ಕೊಟ್ಟಿದ್ದಾರೆ ಸರ್.
ನೆಕ್ಸ್ಟ್ ಡೇ ನಾನು ಪ್ಲೇಸ್ ಬಿಫೋರ್ ಲೋಕಾಯುಕ್ತ ಅಂತ ಹೇಳಿದೆ.
ಏನಾಯ್ತು
2 ದಿವಸ ಲೋಕಾಯುಕ್ತ ಅವರು ಹಾಗೆ ಇದ್ದರು. ಮತ್ತೆ ಹೋಗಿ ನಾನು ಸರ್ ಎನ್ಕ್ವೈರಿ ಆಗಲೇಬೇಕು ಅಂದೆ. ಎನ್ಕ್ವೈರಿ ಆಲ್ರೆಡಿ ಇನಿಷಿಯೇಟೆಡ್, ಅವ್ರ ಮೇಲೆ ಎನ್ಕ್ವೈರಿ ನಡೀತಾ ಇದೆ.
ಇಲ್ಲ, ಎಲ್ಲ ಒಂದ್ ಕಡೆ RTO.
Not only Lokayukta, ಇದು ಕೋಲಾರ ಆಲ್ಸೋ ಹಾಕಿದ್ದೀನಿ, ಇನ್ನೊಬ್ರು ಅಲ್ಲಿ ಹಿಡ್ದಾಕಿದ್ವಿ, ನಾವೇ ಜೋಶಿ ಅಂತ ಹಿಡ್ದಾಕಿದ್ದೀವಿ. ಈ 3 ಎನ್ಕ್ವೈರಿ ನಡೀತಾ ಇದೆ.
ಕಂಪ್ಲೀಟ್ ಫೇಲ್ಯೂರ್ ಅಂತ ಅನ್ಸುತ್ತೆ ಸರ್
ಸಾಕಷ್ಟು
ಸರ್, ಅವರೇ ಏಜೆಂಟ್ ಅಂತ
ತುಮಕೂರಿನಲ್ಲಿ ಲೋಕಾಯುಕ್ತ
ತುಮಕೂರಿನಲ್ಲಿ ಲೋಕಾಯುಕ್ತ ಫೇಲ್ಯೂರ್ ಅನ್ಸುತ್ತೆ ಸರ್.
ಇಟ್ಕೊಂಡಿರ್ತಾರೆ ಸರ್.
ವಿಸಿಟ್ ಕೊಡ್ತಾರೆ, ಮತ್ತೆ
ಫೇಲ್ಯೂರ್ ಅನ್ಸುತ್ತೆ. ಯಾಕೆಂದ್ರೆ RTO ಹೋಗಿದ್ರು, ಜಿಲ್ಲಾಸ್ಪತ್ರೆಗೆ ಹೋದ್ರು.
ನಾನು ಏನಾಗುತ್ತೆ ಅಂದರೆ, ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಮನೆ ಕ್ಲೀನ್ ಇದ್ದರೆ ನಾವು ಬೇರೆ ಮನೆ ಕ್ಲೀನ್ ಮಾಡ್ಬೋದು ಅಂತ.
ಜಿಲ್ಲಾಸ್ಪತ್ರೆಗೆ ಹೋದ್ರು.
ನಾನು ಸಾರಿ ಸಾರಿ ಹೇಳ್ತಾ ಇದ್ದೆ ನಮ್ಮ ಮನೆ ಕ್ಲೀನ್ ಇರಬೇಕು ಅಂತ. ಯಾವಾಗ ಈ ಥರ ಬಂದ ನಾನು ಅವ್ರು ಕೇಳಿದೆ, ಸರ್ ನಾನು ಆನೆಸ್ಟು ಅಂತ ಪ್ರೂವ್ ಮಾಡು, ಎನ್ಕ್ವೈರಿ ಗೊತ್ತಾಗುತ್ತೆ. ಅದಕ್ಕೆ ಇವಾಗ ಸ್ಟೇಜಲ್ಲಿ ನಾನು ಕೂರಿಸಿಲ್ಲ.
ಸರ್, ಬಹಳಷ್ಟು ವರ್ಷಗಳ
ಎನ್ಕ್ವೈರಿ ಇದೆ ನೋ.
ಅಲ್ಲ, ನೀವು ಒಬ್ರು ಸ್ಟ್ರಿಕ್ಟ್ ಇದ್ದೀರಾ ಸರ್, ಇಡೀ ಲೋಕಾಯುಕ್ತದಲ್ಲಿ ನೀವು ಒಬ್ರು ಸ್ಟ್ರಿಕ್ಟ್ ಇದ್ರೆ ಅದು ಯಾವ್ದು ಇದಾಗುತ್ತಲ್ಲ. ನೀವು ಜನೋಪಯೋಗಿ ಇದ್ದೀರಾ, ಸ್ಟ್ರಿಕ್ಟ್ ಇದ್ದೀರಾ.
ಸರಿ, ಏನಾಗುತ್ತೆ ಅಂದರೆ ನಾವು ಒಟ್ಟಿಗೆ ಲೋಕಾಯುಕ್ತ ನಾವೆಲ್ಲ ಮನೆಯವ್ರು ಕೆಲಸ ಮಾಡಬೇಕು ಅಂದರೆ ಎಲ್ಲರೂ ಒಗ್ಗಟ್ಟಾಗಬೇಕು. ನಾನು ಒಬ್ಬನು ಹೊಡೆದಾಡಿದ್ರೆ ಕೆಲಸ ಆಗಲ್ಲ, ಎಲ್ಲರೂ ಬರಬೇಕು ಜೊತೆಗೆ, ಎಲ್ಲ ಬರೋಂಗೆ ಮಾಡ್ತಾಯಿದ್ದೀನಿ.
ಕೈ ಜೋಡಿಸ್ತಾರೆ
ಇವಾಗ ಪಾಪ ಪಣೀಂದ್ರ ಅಂತೂ ನಮ್ಮ ಫುಲ್ ಜೊತೆಗಿದ್ದಾರೆ, ಅವರು ದೊಡ್ಡವರು ಇದ್ದಾರೆ, ಅವ್ರು ಸ್ವಲ್ಪ ಸ್ಲೋ,
ಸರ್
is good man, slow.
sir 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 sir
ಏನು
ಮುಖ್ಯವಾಗಿ ರೆವಿನ್ಯೂ ಇಲಾಖೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರದ್ದು
sir.
ಅದಕ್ಕೆ
ಅನುಮಾನಗಳು
ಬ್ರದರ್, ಭ್ರಷ್ಟಾಚಾರ ಎಲ್ಲ ಕಡೆ ಇದೆ ಸರ್.
ಉದಾಹರಣೆ
ನಾನು ಅವೆಲ್ಲ ತೋರಿಸ್ದೆ ನಮ್ಮ ಊರು ಬೆಳೆದಕ್ಕೆ
ಅಲ್ಲ, ಬಡವರಿಗೆ ಒಂದು ಭೂಮಿ ಕೊಡೋ ವಿಚಾರದಲ್ಲಾಗಿರಲಿ, ಒಂದು ಮನೆ ಕೊಡೋ ವಿಚಾರದಲ್ಲೇ ಆಗಿರಲಿ.
ಇಲ್ಲ, ಎಲ್ಲ ಇದೆ, ಪ್ರಾಬ್ಲಮ್ ಇದೆ. ಅದಕ್ಕೆ ಎಲ್ಲೆಲ್ಲಿ ಪ್ರಾಬ್ಲಮ್ ನಮ್ಮ ಹತ್ರ ಬಂದ ನಾನು ಬಿಡ್ತಾ ಇಲ್ಲ. ಇದು ನಮ್ಮಲ್ಲಿ ಏನಾಗಿದೆ, ಪ್ರೊಸೀಜರ್ ಮಾಡಿದ್ದಾರೆ. ಒಂದು ಕಂಪ್ಲೇಂಟ್
ಭ್ರಷ್ಟಾಚಾರ ವಿಚಾರವಾಗಿ ಕರ್ನಾಟಕ 5ನೇ ಸ್ಥಾನದಲ್ಲಿದೆ.
180 ಕಂಟ್ರಿಗಳಲ್ಲಿ ಭಾರತ 96ನೇ ಸ್ಥಾನದಲ್ಲಿದೆ, 180 ಕಂಟ್ರಿಗಳಲ್ಲಿ. ಇಲ್ಲಿ ಸ್ಟೇಟಲ್ಲಿ ನಮ್ಮ ಇಂಡಿಯಾದಲ್ಲಿ ಕರ್ನಾಟಕ 5ನೇ ಸ್ಥಾನದ ಕರಪ್ಷನ್ ಇದೆ. ನಂಬರ್ 1 ರಾಜಸ್ಥಾನ, ಲೀಸ್ಟ್ ಅಂದ್ರೆ ಕೇರಳ 10%. ಇಲ್ಲಿ ನಾವು 63% ಇದ್ದೀವಿ.
ಸರ್. ಮುಂದೆ ರಾಜಕಾರಣಿ ಮೇಲೆ ಬ್ರಹ್ಮಾಸ್ತ್ರ ಹೋಗ್ತೀರಾ?
ನಿಮ್ ನೇತೃತ್ವದಲ್ಲಿ.
ನಾನು ಅವಕಾಶ ಸಿಕ್ಕಿದ್ರೆ ಯಾರನ್ನು ಬಿಡಲ್ಲ ಸದ್ಯಕ್ಕೆ.
Okay sir.